ಒಬ್ಬ ತಾಯಿ ಹೆತ್ತ ಮಗನ ಬಾಯಿಂದ ಬರುವ ಮಾತೇನೋ ಅದು? ನನ್ನ ಸೀರೆಯ ಸೆರಗನ್ನು ಬಿಡಿಸು, ಬಿಡಿಸು. ಕೇವಲ ನಿಮಗೆ ಹೆಣ್ಣಿನ ಮೈ ಮೇಲಿರುವಂತಹ ಒಂದು ಬಟ್ಟೆಯಾಗಿ ಕಾಣಿಸುತ್ತದಲ್ವೇನೋ? ಹೆಣ್ಣಿನ ಎದೆಯ ಮೇಲಿನ ಸೆರಗು ಒಂದು ಬಟ್ಟೆಯ ತುಂಡೇನೋ ಅದು? ತಾಯಿ ತರ ಇಲ್ಲಿ ಬೆಚ್ಚಗೆ ಮಲಗಿಕೊಂಡಿದೆಯೋ? ನಿನ್ನ ಅಮ್ಮನಲ್ಲೂ ಇಂತಹ ಸೆರಗುಂಟು? ಇಂಥ ಸೆರಗಿನಲ್ಲೇ ನೀನು ಆಡಿ ಬೆಳೆದವನು. ನಿನ್ನ ಮೈ ಮುಚ್ಚಿದೆ, ನಿನ್ನ ದೇಹದ ಕೊಳೆಯನ್ನು ಒರೆಸಿದೆಯೋ ಈ ಸೆರಗು? ನಿನಗಿದು ಕೇವಲ ಒಂದು ಬಟ್ಟೆಯಾಗಿ ಕಾಣಿಸಿದಲ್ಲ. ನಿನಗೊಂದು ಅಕ್ಕನೋ ತಂಗಿಯೋ ಇರುತ್ತಿದ್ದರೆ ಈ ಮಾತು ನಿನ್ನ ನಾಲಿಗೆನ ಬರುತ್ತಿತ್ತೇನೋ? ನಾನಲ್ವೇ ಹಣೆಗಷ್ಟಾಗಲ ಕುಂಕುಮ, ಕೆನ್ನೆಗಿಷ್ಟು ಅರಿಶಿನ ಹಚ್ಚಿಕೊಂಡಲ್ಲಿಗೆ ಪತಿವ್ರತೆ ಏನೇ? ಗಂಡ ಮನೆಯಿಂದ ಹೊರಗಡೆ ಹೋಗುವುದೇ ತಡ, ಹಿಂಬಾಗಿಲಿಂದ ಮತ್ತೊಬ್ಬನನ್ನು ಬರ್ಲಿಕ್ಕೆ ಹೇಳಿ ಅವನ ತೋಳ ತೆಕ್ಕೆಯಲ್ಲಿ ಮೆರೆದಾಟವಾಡಿ ಕಂಡ ಕಂಡವರಿಗೆ ಸೆರಗು ಹಾಸುವವಳು. ಕಾಣುವವರ ಮುಂದೆ ಸೆರಗು ಹೊತ್ತು ನಿಂತ ಕ್ಷಣದಲ್ಲಿ ಅವಳ ಪತಿವ್ರತೆಯಾಗುವುದಿಲ್ವೇ? ಆದರೆ ನಿಮ್ಮಲ್ಲಿ ಕೈ ಮುಗಿದು ಕೇಳುತ್ತೇನೆ, ನಿಮ್ಮೊಳಗೊಂದು ಮನುಷ್ಯತ್ವ ಇದೆಯಲ್ಲ. ಇಲ್ಲಿ ಯಾರಾದರೂ ಮನುಷ್ಯರಿದ್ದಾರಲ್ಲ, ಹೇಳಿ, ಯಾರಾದರೂ ಒಬ್ಬರು ಹೇಳಿ, ನಾ ಮಾಡಿದ್ದು ತಪ್ಪೇನು, ನಾ ಮಾಡಿದ್ದು ತಪ್ಪೇನು? ಹಾಗೆ ಯಾರಾದರೂ ಒಬ್ಬರು ಆಡಿದರೆ ನಿಮ್ಮ ಕಣ್ಣ ಮುಂದೆ ಬೆಂಕಿ ಹಚ್ಚಿಕೊಂಡು ಸಾಯ್ತೇನೆ. ಹೇಳಿ, ಹೇಳಿ.
ನೋಡಿ, ಒಳಗಡೆ ಏನುಂಟು ನೋಡುವ ಅಂತ ಹೊರಟ್ರೆ ಹೊರಗಡೆಯೇ ಚೆಂಬುಂಟು.
ಹೇಗದು? ಅಂದ್ರೆ ಅದು ಎಲ್ಲಿ ಹೋಗುದು?
ಇದು ಹೊರಗಡೆ ಚೆಂಬ, ಹಾಲುಂಟು, ಬೆಳ್ಳಿ ಚೆಂಬು ನನಗೆ ಇಟ್ಟಿದ್ದು.
ಓ, ಹಾಗೆ ಯಜಮಾನ್ರಿಗೆ. ಹ್ಮ್.
ಯಾರು ಇಟ್ಟದಿದ್ನ?
ಅಕ್ಕ.
ಅವಳ ಮತ್ತೊಬ್ರಿಗೆ ಕೊಟ್ಟು ಹಾಳು ಮಾಡೋಳ?
ಹ್ಮ್. ಹಾಗಾದ್ರೆ ಹೆಂಡತಿ.
ಹಾ, ವಿಷಯ ಹೌದು, ಅವಳೇ ಇಟ್ಟದಿದ್ನ.
ಹ್ಮ್. ಅದೇಗೆ?
ಯಾಕೆಂದ್ರೆ ಅವಳು ಸರಿಯಾದ್ಲು, ಬುದ್ಧಿವಂತವಳಿ.
ಹಾ ಹಾ.
ಯಾವ ಗಂಡನೇ ಆಗಲಿ ಹೆಂಡತಿ ಮಾತು ಕೇಳುವುದಿಲ್ಲ ಅಂತಾದ್ರೆ ಅವಳಿಗೆ ಜೋರು ಮಾಡುವುದಲ್ಲ, ಅವಳಿಗೆ ಹೊಡೆಯುವುದಲ್ಲ, ಅಥವಾ ಕುಡ್ಕೊಂಡು ಹೊಡೆಯುವುದಲ್ಲ.
ಹ್ಮ್. ಹ್ಮ್. ಮತ್ತೆ ಏನಂತ?
ಅವಳು ಎದುರಿಗೆ ಹೇಳಬೇಕು, ನೀನೇನು, ನಿನಗಿಂತಲೂ ಚಂದದವಳು ಹುಡುಕಿ ಮದುವೆ ಆಗಿ ಬರ್ತೇನೆ.
ಹ್ಮ್. ಅಷ್ಟು ಹೇಳಿ ಹೋಗಿ ಮನೆ ಬಂದ್ರೆ ಅಂದ್ರೆ ಬುದ್ಧಿ ಬಂತು ಅಂತ.
ಚೆಂಬು ಹೊರಗಡೆ ಇರ್ತದೆ, ಸರಿ ಆಗ್ತಾಳೆ. ಅಂದ್ರೆ ಅವಳಿಗೆ ಎದುರುಗಡೆ ತಂದು ಕೊಡ್ಲಿಕ್ಕೆ ಹೆದರಿಕೆ ಆಯ್ತಾ?
ಹೆಣ್ಣಲ್ಲನ?
ಹಾಗಾಗಲ್ಲ ಇಟ್ಟಿದ್ದಾಳೆ.
ಹ್ಮ್.
ಏನೇ ಆಗಲಿ, ಪ್ರಥಮ ರಾತ್ರಿ ದಿನಂತೂ ಹಾಲು ಕೊಡ್ಲಿಲ್ಲ.
ಹಾ. ಹ್ಮ್.
ಹಾಗಾಗಿ ಇದೇ ನನ್ನ ಪ್ರಥಮ ರಾತ್ರಿ.
ಹ್ಮ್. ನಿನ್ನ ಸರಿ.
ಒಳ್ಳೆ ಉಂಟು ಆಯ್, ಒಳ್ಳೆ ರುಚಿ.
ಹೌದನ? ಹಾ.
ನಾನು ಇವತ್ತಿನವರೆಗೂ ಅವಳ ಕೈ ರುಚಿ ನೋಡ್ದವಲ್ಲ.
ಕಾಲು ರುಚಿ ಮಾತ್ರ.
ಅಷ್ಟು ಕುಡಿದು ಮುಗಿಸುವ.
ಅಡ್ಡಿಲ್ಲ.
ಒಳ್ಳೆ ಕಣ್ಣೆಲ್ಲ ಮಂಜು ಮಂಜಾದಾಗುಂಟು.
ಹಾ.
ಉರಿ ನೋವು, ಅಯ್ಯೋ ಅಯ್ಯೋ ಅಯ್ಯೋ.
ಒಂದು ಗಂಡಳು ಭಂಡನ ಬುದ್ಧಿತು ವಿಸ್ಮಯಗೊಂಡಳು, ಕಾಗೈದ ಕೃತಿಗೆ ಮರುಗಿದಳು.
ಏನು ಏನು ಮಾಡಿದ್ರಿ?
ಹಾಲು ಕುಡ್ದೆ.
ಅದು ವಿಷ, ನಾ ಸಾಯುವುದಕ್ಕಾಗಿ ಇಟ್ಟುಕೊಂಡಿರುವುದು.
ಚಾರುಶೀಲೆ ಮನ್ನಿದನ್ನನು ಯಾರ ಮಾತನು ಕೇಳಿ
ಇಲ್ಲ
ನಿನ್ನನು ದಾರು ಗೆಡಿದಿದೆ ಒಲಿಯೇ ಇಲ್ಲಿ ದಾರಿಣಿಯೋಳು.
ಇಲ್ಲ
ಪಂಡಿತರ ಹತ್ರ ಹೋಗೋಣ, ಪಂಡಿತರ ಹತ್ರ ಹೋಗೋಣ.
ಬೇಡ ಲಕ್ಷಣ, ಬೇಡ. ಈ ಪಾಪಿಯನ್ನ ಮುಟ್ಟಬೇಡ ಲಕ್ಷಣ. ವಿಷ ಕೊಟ್ಟಿದ್ದಲ್ಲ ಆ ದೇವರೇ ನನಗೆ ಈ ಶಿಕ್ಷೆ ಕೊಟ್ಟಿದ್ದ ಲಕ್ಷಣ. ಕುಡ್ದೆ ಲಕ್ಷಣ, ನನ್ನನ್ನು ಕ್ಷಮಿಸು ಲಕ್ಷಣ, ನನ್ನನ್ನು ಕ್ಷಮಿಸು. ಅವರೆಲ್ಲವರ ಒತ್ತಾಯಕ್ಕೆ ತಾಳಿ ಕಟ್ಟಿದ ಅಂದಿನಿಂದ ಇಂದಿನವರೆಗೆ ನಿನಗೆ ನೆಮ್ಮದಿಯನ್ನು ಕೊಟ್ಟವ ನಾನಲ್ಲ, ನಾನಲ್ಲ. ನಿನ್ನಂಥ ಪುಣ್ಯಾತ್ಮಳಿಗೆ ಸರಿಯಾದ ಗಂಡನೂ ನಾನಲ್ಲ. ಲಕ್ಷಣ, ನನ್ನ ಸಾವಿನ ನಂತರವಾದ್ರೂ ನೀನು ಸುಖವಾಗಿರು ಲಕ್ಷಣ. ಮುಂದೊಂದು ಜನ್ಮ ಇದ್ರೆ ನಿನ್ನ ಮ ಮಗನ.
ಅಯ್ಯೋ ಅಯ್ಯೋ,
ಅಮ್ಮ ಮಾತಾಡ್ತಮ್ಮ, ಮಾತಾಡು. ಏನಾಯ್ತು ನಿನಗೆ? ಇಲ್ಲಿವರೆಗೆ ನೀನೊಬ್ಬ ಬದುಕಿದ್ದೀಯ ಎನ್ನುವ ಕಾರಣಕ್ಕಾಗಿ ನಾನಿಷ್ಟೆಲ್ಲ ದುಡಿದನಲ್ಲೋ ತಮ್ಮ. ಇವತ್ತು ನೀನೇ ನನ್ನನ್ನು ಬಿಟ್ಟು ಹೋದೆ ಅಂತ ಆದ್ರೆ ನಾನಿಲ್ಲಿ ಯಾರಿಗಾಗಿ ಬದುಕಬೇಕು ತಮ್ಮ, ಯಾರಿಗಾಗಿ ಬದುಕಬೇಕು? ನನಗೆ ಬದುಕೇ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿಕ್ಕೆ ಏ ದಿಂಡೆ, ಏ ಬಜಾರಿ, ಏ ಹಾದರಗಿತ್ತಿ, ಎಂತ ಕೆಲಸ ಮಾಡಿದೀಯೇ? ನಿನ್ನ ಮೈ ತೀಟೆಯನ್ನು ತೀರಿಸಿಕೊಳ್ಳೋದಕ್ಕೆ ನನ್ನ ಪೆದ್ದ ತಮ್ಮನನ್ನೇ ಬಲಿ ತೆಗೆದುಕೊಂಡಿದ್ದೇನೆ. ನೀನು ಹೆಣ್ಣೇನೆ? ಹೆಣ್ಣಿನ ಕುಲದಲ್ಲಿ ಯಾಕೆ ಹುಟ್ಟಿದೆ? ಹೆಣ್ಣಿನ ಜನ್ಮದಲ್ಲಿ ಯಾಕೆ ಜನ್ಮ ತಳೆದ ಹೇಳು? ಇಲ್ಲೋ ಇಲ್ಲೋ, ನಿನ್ನನ್ನು ಬಿಡುವುದಿಲ್ಲ. ಎಲ್ಲಿ ನ್ಯಾಯದ ಕಟ್ಟೆ?
ಪ್ರಪಂಚದಲ್ಲಿ ಗಂಡನೇ ದೇವರೆಂದು ಪೂಜಿಸುವ ಹೆಂದಳೆಯರ ಮಧ್ಯದಲ್ಲಿ ಗಂಡನನ್ನೇ ಕೊಂದ ಏ ದಿಂಡೆ, ನಿನ್ನಂತವಳಿಗೆ ಯಾವ ಶಿಕ್ಷೆ ಇವರ ತೀರ್ಮಾನ ಮಾಡಲಿ.
ಆಹಾ, ಎಂತ ಚಂದ ನೋಡು. ಬಿನ್ನಾಡಿಗೆತ್ತಿ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿಕ್ಕೆ ಕಟ್ಟಿಕೊಂಡಂತಹ ಗಂಡನನ್ನೇ ಕೊಂದಂತಹ ಪಾಪಿ ನೀನು. ನಮ್ಮಂತಹ ಪತಿವ್ರತ ನಾರಿಯರಿರುವಂತಹ ನಾಡಿನಲ್ಲಿ ನಿನ್ನಂತ ವೇಶ್ಯವಾಟಿಕೆ ಮಾಡುವಳಿದ್ದದ್ದೇ ಹೌದಂತ ಆದ್ರೆ ಇಡೀ ಕೇರಿಯ ಸೂಳೆ ಕೇರಿ ಆಗ್ತದೆ. ಹಾಗಾಗಿ ಇವಳನ್ನ ಊರಿನ ಬಹಿಷ್ಕಾರ ಮಾಡಬೇಕು.
ಏ ಲಕ್ಷಣ, ಈ ಊರಿನ ಗೌಡನ ಕೊಡುವ ತೀರ್ಪು ಕೇಳು. ಗಂಡನನ್ನು ಕೊಂದ ನಿನ್ನ ಬಟ್ಟೆಯನ್ನೆಲ್ಲ ಬಿಚ್ಚಿಸಿ ಊರು ತುಂಬಾ ಮೆರವಣಿಗೆ ಮಾಡಬೇಕು.
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಕೊಲೆ ಮಾಡುವುದು ಅಪರಾಧ. ಅದು ಗೊತ್ತಿದ್ದು ಗಂಡನನ್ನ ಕೊಲ್ತಾಳೆ ಅಂತ ಆದ್ರೆ ಇವಳೊಬ್ಬಳು.
ಕೊಲೆಪಾತಕಿ, ಕೊಲೆಪಾತಕಿ, ಕೊಲೆಪಾತಕಿ.
ಯಾರು ಕೊಲೆಪಾತಕಿ? ನಾನಲ್ಲ ಕೊಲೆಪಾತಕಿ, ನೀವುಗಳು ಕೊಲೆಪಾತಕಿಗಳು. ಅರಳುತ್ತಿರುವಂತಹ ಪ್ರೇಮ ಕುಸುಮಗಳನ್ನು ನಿರ್ದಾಕ್ಷಿಣ್ಯವಾಗಿ ಹೊಸಕಿ ಹಾಕಿದ್ರಲ್ಲ, ನೀವು ಕೊಲೆಪಾತಕಿಗಳು. ಬಾನಂಗಳದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿದ್ದ ಎರಡು ಜೋಡಿ ಹಕ್ಕಿಗಳನ್ನು ಜಾತಿಯ ಬಲೆ ಬೀಸಿ ನರಳುವಂತೆ ಮಾಡಿದ್ರಲ್ಲ, ನೀವು ಕೊಲೆಪಾತಕಿಗಳು. ಮದುವೆಯಾಗುವ ದಾಂಪತ್ಯದ ಕನಸು ಕಂಡಂತ ಎರಡು ಜೋಡಿಗಳನ್ನು ಜೀವಂತ ಶವವಾಗುವಂತೆ ಮಾಡಿದ್ರಲ್ಲ, ನೀವು ಕೊಲೆಪಾತಕಿಗಳು. ಏನಂದೆಯ? ಊರಿಗೆ ನ್ಯಾಯ ಹೇಳುವವನೇ ರಾತ್ರಿ ಬೀದಿ ಬೀದಿ ತಿರುಗಾಡಿ ಎಲ್ಲಿ ಹೆಣ್ಣು ಮಕ್ಕಳು ಸಿಗುತ್ತಾರೆ ಎನ್ನುವ ಹಾಗೆ ನೋಡಿ ಅವರ ಜೊತೆ ಬೆರೆಯುವುದಕ್ಕೆ ಮುಂದಾಗುತ್ತೀಯಲ್ಲ. ಮನೆಯಲ್ಲಿ ಕಟ್ಟಿಕೊಂಡಂತ ನಿನ್ನ ಧರ್ಮಪತ್ನಿಗೆ ನೀ ಮಾಡುತ್ತಾ ಇರುವುದು ಅನ್ಯಾಯ ಅಲ್ವೇನೋ, ವಂಚನೆ ಅಲ್ವೇನೋ? ಏನಂದೆಯೇ? ನಾನು ಏನು ಮಾಡ ಹೊರಟಿದ್ದೇನೆ? ಊರನ್ನು ಏನು ಮಾಡ ಹೊರಟಿದ್ದೇನೆ? ನಾನಲ್ವೇ ಹಣೆಗಷ್ಟಾಗಲ ಕುಂಕುಮ, ಕೆನ್ನೆಗಿಷ್ಟು ಅರಿಶಿನ ಹಚ್ಚಿಕೊಂಡಲ್ಲಿಗೆ ಪತಿವ್ರತೆ ಏನೇ? ಗಂಡ ಮನೆಯಿಂದ ಹೊರಗಡೆ ಹೋಗುವುದೇ ತಡ, ಹಿಂಬಾಗಿಲಿಂದ ಮತ್ತೊಬ್ಬನನ್ನು ಬರ್ಲಿಕ್ಕೆ ಹೇಳಿ ಅವನ ತೋಳ ತೆಕ್ಕೆಯಲ್ಲಿ ಮೆರೆದಾಟವಾಡಿ ಕಂಡ ಕಂಡವರಿಗೆ ಸೆರಗು ಹಾಸುವವಳು. ಕಾಣುವವರ ಮುಂದೆ ಸೆರಗು ಹೊತ್ತು ನಿಂತ ಕ್ಷಣದಲ್ಲಿ ಅವಳ ಪತಿವ್ರತೆಯಾಗುವುದಿಲ್ವೇ? ಏನಂದೆಯೋ? ಏನ್ ಮಾಡಬೇಕು? ಒಬ್ಬ ತಾಯಿ ಹೆತ್ತ ಮಗನ ಬಾಯಿಂದ ಬರುವ ಮಾತೇನೋ ಅದು? ನನ್ನ ಸೀರೆಯ ಸೆರಗನ್ನು ಬಿಡಿಸು, ಬಿಡಿಸು. ಕೇವಲ ನಿಮಗೆ ಹೆಣ್ಣಿನ ಮೈ ಮೇಲಿರುವಂತಹ ಒಂದು ಬಟ್ಟೆಯಾಗಿ ಕಾಣಿಸುತ್ತದೆ ಅಲ್ವೇನೋ? ಹೆಣ್ಣಿನ ಎದೆಯ ಮೇಲಿನ ಸೆರಗು ಒಂದು ಬಟ್ಟೆಯ ತುಂಡೇನೋ ಅದು? ತಾಯಿ ತರ ಇಲ್ಲಿ ಬೆಚ್ಚಗೆ ಮಲಗಿಕೊಂಡಿದೆಯೋ? ನಿನ್ನ ಅಮ್ಮನಲ್ಲೂ ಇಂತಹ ಸೆರಗುಂಟು? ಇಂಥ ಸೆರಗಿನಲ್ಲೇ ನೀನು ಆಡಿ ಬೆಳೆದವನು. ನಿನ್ನ ಮೈ ಮುಚ್ಚಿದೆ, ನಿನ್ನ ದೇಹದ ಕೊಳೆಯನ್ನು ಒರೆಸಿದೆಯೋ ಈ ಸೆರಗು? ನಿನಗಿದು ಕೇವಲ ಒಂದು ಬಟ್ಟೆಯಾಗಿ ಕಾಣಿಸಿದಲ್ಲ. ನಿನಗೊಂದು ಅಕ್ಕನೋ ತಂಗಿಯೋ ಇರುತ್ತಿದ್ದರೆ ಈ ಮಾತು ನಿನ್ನ ನಾಲಿಗೆನ ಬರುತ್ತಿತ್ತೇನೋ? ನಾನು ಹೆಣ್ಣಲ್ಲ, ನನ್ನಲ್ಲಿ ಹೆಣ್ತನ ಇಲ್ಲ. ಉಂಟೇ ನಿಮ್ಮಲ್ಲಿ ಹೆಣ್ತನ? ರಾಕ್ಷಸರು ನೀವು. ಮದುವೆ ಮಾಡಿಸಬೇಡಿ ಮಾಡಿಸಬೇಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಂಡೆ. ಕೇಳಿದರೇನೆ? ಒಂದು ಮದುವೆಯಿಂದ ಒಂದು ಎರಡು ಜೀವಗಳ ಬದುಕು ಅರಳಬೇಕು. ದಿನ ದಿನ ಕ್ಷಣ ಕ್ಷಣ ನಾನು ಕಣ್ಣೀರು ಹಾಕುವ ಹಾಗೆ ಮಾಡಿದ್ರಲ್ಲ, ಅವತ್ತೇ ನಿಮ್ಮ ಹೆಣ್ಣುತನ ಸತ್ತಿದೆ. ಪಿಶಾಚಿಗಳು ನೀವು.
ಅಧಿಕಾರ ಇಲ್ಲ. ಒಬ್ಬನನ್ನು ಕೊಲ್ಲುವ ಅಧಿಕಾರ ಯಾರಿಗೂ ಇಲ್ಲ. ನೀನಾಡಿದ ಮಾತು ಸತ್ಯವೋ? ಆದರೆ ನಿನ್ನ ಹೆಂಡತಿಯ ಮೈ ಮೇಲೆ ಯಾವನಾದ್ರೂ ಒಬ್ಬ ಕೈ ಇಕ್ಕೋದಕ್ಕೆ ಬಂದರೆ ನೀನು ಅವನನ್ನು ಕೊಲ್ಲಬಹುದು. ಯಾಕಾಗಿ? ರಕ್ಷಣೆಗಾಗಿ. ನಾನೇನು ಮಾಡಿದೆನೋ? ನನ್ನ ಕೊರಳ ಮಾಂಗಲ್ಯ ನನಗೆ ಭಾರವಾಯಿತೆ, ನನ್ನ ಹಣೆಯ ಕುಂಕುಮ ನನಗೆ ಬೇಡ ಆಯಿತೆ. ಅದೇ ಹೌದಾಗಿದ್ದರೆ ನಾನು ಇಷ್ಟು ದಿವಸ ಕಾಯಬೇಕಾಗಿತ್ತೆ. ನನ್ನ ಕೊರಳ ಮಾಂಗಲ್ಯವನ್ನು ಹರಿಯುವ ಶಕ್ತಿ ನನ್ನ ದೇಹದಲ್ಲಿ ಯಾವತ್ತೂ ಇತ್ತು. ರಾಕ್ಷಸರಾಗಿ ನೀವು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿರಬಹುದು, ಆದರೆ ಈ ನೆಲದ ಹೆಣ್ಣು ನಾನು. ಇದಕ್ಕೆ ಕೊಡಬಹುದಾದ ಗೌರವ ಇಟ್ಟುಕೊಂಡೇ ಬದುಕಿದ್ದೇನೆ. ನಾನಾಗಿ ನನ್ನ ಗಂಡನಿಗೆ ವಿಷ ಹಾಕಿದ್ದಲ್ಲ, ನಾನೇ ಸಾಯಬೇಕು ಅಂತ ವಿಷ ಇಟ್ಟುಕೊಂಡೆ. ಪ್ರಾರಬ್ಧ ಅವ ಕುಡಿದ.
एंड को जाएंगे ना मैं।
ಆ ದೇವರು ಶುಭಕರನ ಜೊತೆಯಲ್ಲಿ ನನ್ನ ಮದುವೆಯಾಗುವ ಆಸೆಯನ್ನು ಈಡೇರಿಸಿಕೊಡಲಿಲ್ಲ, ಸಾಯುವ ಆಸೆಯೂ ಈಡೇರಲಿಲ್ಲ ಅಂತ ನತದೃಷ್ಟಿ ನಾನು. ಆದರೆ ನಿಮ್ಮಲ್ಲಿ ಕೈ ಮುಗಿದು ಕೇಳುತ್ತೇನೆ, ನಿಮ್ಮೊಳಗೊಂದು ಮನುಷ್ಯತ್ವ ಇದೆಯಲ್ಲ, ಇಲ್ಲಿ ಯಾರಾದರೂ ಮನುಷ್ಯರಿದ್ದಾರಲ್ಲ, ಹೇಳಿ, ಯಾರಾದರೂ ಒಬ್ಬರು ಹೇಳಿ, ನಾ ಮಾಡಿದ್ದು ತಪ್ಪೇನು, ನಾ ಮಾಡಿದ್ದು ತಪ್ಪೇನು? ಹಾಗೆ ಯಾರಾದರೂ ಒಬ್ಬರು ಆಡಿದರೆ ನಿಮ್ಮ ಕಣ್ಣ ಮುಂದೆ ಬೆಂಕಿ ಹಚ್ಚಿಕೊಂಡು ಸಾಯ್ತೇನೆ. ಹೇಳಿ, ಹೇಳಿ.
ಸೊಗವದಾದುದೆ ನಿಮಗೆ ಈ ಬರಿದಗು ವೀರೇತಕ್ಕೆ ಮೂಢರಂಗದಿಗೆ ಬಗೆ ಬಗೆಯ ನುಡಿ ಜನಗಳಿಂದಲೇ ಘಾತಿಸಿದಿರೇ ಮುಗುದೆಯಲ. ಆ
ಸಾಕು, ಇನ್ನೊಂದು ಶಬ್ದ ಮಾತನಾಡಿ.